ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಮೂಲಂಗಿ ಪಚಡಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಹೆಲ್ತ್ಗೂ ಅಷ್ಟೇ ತುಂಬಾ ಒಳ್ಳೆಯದು, ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಮೂಲಂಗಿ ನಾನು ಎರಡು ಮೂಲಂಗಿನ ಮೇಲೆ ಲೈಟಾಗಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ, ತೊಳೆದು ಸಣ್ಣದಾಗಿ ಈ ಥರ ಕಟ್ ಮಾಡಿ. ನೋಡಿ, ಅದಕ್ಕೆ ಜಜ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ಬೆಳ್ಳುಳ್ಳಿ ನಾಲ್ಕು ಎಸ್ಲಷ್ಟು ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ. ಈರುಳ್ಳಿ ಸುಟ್ಕೊಂಡ್ರೆ ತುಂಬ ರುಚಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಹಸಿ ಕಾಯಿ ತುರಿ ಸ್ವಲ್ಪ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾರೆ, ಅದು ಬೇಡ. ಸ್ವಲ್ಪ ಸಾಂಬಾರು ಪುಡಿ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿದ್ರೆ ತುಂಬ ರುಚಿ ಬರುತ್ತೆ. ನೀವು ಈ ವಿಧಾನದಲ್ಲಿ ಮಾಡಿ ನೋಡಿ. ನೋಡಿ, ಸ್ವಲ್ಪ ಉಪ್ಪು ರುಚಿಗೆ. ಈಗ ಇದನ್ನು ಚೆನ್ನಾಗಿ ಕುಟ್ಕೊಳ್ಬೇಕು. ತುಂಬ ನೈಸಾಗೇನು ಬೇಡ, ಸ್ವಲ್ಪ ತರಿ ತರಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸಿ ಜಾರಿಗೂ ಹಾಕ್ಕೊಳ್ಬೋದು, ಅದು ತುಂಬ ನೈಸಾದರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಈ ಥರ ಕುಟ್ಟಿ ಮಾಡೋದ್ರಿಂದ ತುಂಬ ರುಚಿ ಇರುತ್ತೆ. ಮೂಲಂಗಿ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಅಸಿಡಿಟಿ ಇದ್ದರೂ ಮತ್ತು ಪೈಲ್ಸ್ ಇರೋರಿಗೆಲ್ಲ ತುಂಬಾ ಒಳ್ಳೆಯದು ಮೂಲಂಗಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಈಗ ಇದನ್ನು ತೆಗೆದು ಮೂಲಂಗಿನ ಇದರಲ್ಲೇ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಜಜ್ಕೊಂಡ್ರೆ ಚೆನ್ನಾಗಿರುತ್ತೆ ರುಚಿ. ನೋಡಿ, ನಾನೊಂದು ತಟ್ಟೆಗೆ ತಗೊಳ್ತಾ ಇದ್ದೀನಿ. ನೀವು ಬೇರೆ ಥರ ಮಾಡಿರ್ಬೋದು, ಈ ಥರ ಮಾಡಿ ನೋಡಿ ಟೇಸ್ಟು. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ನೀವು ಹಾಗೆ ತಿನ್ ಒಂದು ಸರಿ ತಿಂದರೆ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ರುಚಿ ಇರುತ್ತೆ ತಿನ್ನೋದಕ್ಕೆ. ಮತ್ತು ಹೆಲ್ತ್ಗೂ ಒಳ್ಳೆಯದು. ಕೆಲವ್ರಿಗೆ ಮೂಲಂಗಿ ಸಾಂಬಾರೆಲ್ಲ ಮಾಡಿದ್ರೆ ಇಷ್ಟ ಆಗಲ್ಲ, ತಿನ್ನೋಕ್ಕೂ ಇಷ್ಟಪಡಲ್ಲ. ನೋಡಿ, ಈ ಥರ ಮಾಡಿಕೊಂಡ್ರೆ ಆರಾಮ್ಸೆ ತಿನ್ಬೋದು. ಸ್ವಲ್ಪ ಲೈಟಾಗಿ ನೋಡಿ ಈ ಥರ ಜಜ್ಕೊಂಡ್ರೆ ಸಾಕಾಗುತ್ತೆ, ತುಂಬ ನೈಸೇನು ಬೇಡ. ನೋಡಿ, ಈ ಥರ ಆದರೆ ಸ್ವಲ್ಪ ಅದು ನಾವು ಹಾಕಿರೋ ಮಸಾಲೆ ಖಾರ ಇರುತ್ತಲ್ಲ, ಅದಕ್ಕೆ ಹಿಡಿಬೇಕು. ಆ ಥರ ಸ್ವಲ್ಪ ಒಂದು ಈ ಥರ ಜಜ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಎಲ್ಲನೂ ಅದೇ ಥರನೇ ಜಜ್ಕೊಳ್ತಾ ಇದ್ದೀನಿ. ಮೂಲಂಗಿ ತಿನ್ನಲ್ಲ ಅನ್ನೋರಿಗೆ ಈ ಥರ ಮಾಡಿಕೊಟ್ಟು ನೋಡಿ, ತುಂಬ ಚೆನ್ನಾಗಿ ತಿನ್ಕೊಳ್ತಾರೆ. ಓಡಾಡ್ಕೊಂಡೆ ಮನೆಯಲ್ಲೇ ತಿನ್ಕೊಂಡ್ಬಿಡ್ತಾರೆ. ಒಂದೇ ಸರಿ ನೀವೇನು ತಿನ್ನಬೇಕು ಅಂತೇನಿಲ್ಲ. ನೋಡಿ, ಈ ಥರ ಸ್ವಲ್ಪ ರಫ್ ಆಗಿರಬೇಕು, ನೈಸ್ ಇರಬಾರ್ದು. ಮಸಾಲೆ ಹಾಕಿದಾಗ ಚೆನ್ನಾಗಿ ಹಿಡಿಯುತ್ತೆ.
ಎಷ್ಟು ಮಾಡಿದ್ರೂ ಖಾಲಿ ಆಗಿಬಿಡುತ್ತೆ. ಈ ಥರ ಮಾಡಿಕೊಟ್ರೆ ನೀವು ಸಾಂಬಾರಲ್ಲಿ ತಿನ್ನೋಕ್ಕೆ ಇಷ್ಟಪಟ್ಟಿಲ್ಲ ಅಂದರೆ ಈ ಥರ ಮಾಡಿಕೊಡಿ. ನೋಡಿ, ನಾವು ಏನು ಕುಟ್ಕೊಂಡಿದ್ದೀವಿ ನೋಡಿ, ಆ ಖಾರನ ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನಿಲ್ಲಿ ಅರ್ಧ ನಿಂಬೆಹಣ್ಣು ಅಷ್ಟು ಹಾಕ್ತಾಯಿದ್ದೀನಿ. ಅದು ಮೂಲಂಗಿ ಖಾರ ಇರೋದ್ರಿಂದ ನಿಂಬೆಹಣ್ಣು ಹಾಕೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ನೀವು ನಿಂಬೆಹಣ್ಣು ಇಲ್ಲ ಅಂದ್ರೂ ಜಜ್ಜಬೇಕಾದ್ರೇ ನಾವೇನು ಆ ಖಾರ ಕುಟ್ತೀವಲ್ಲ ಆವಾಗಲೇ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದೂ ಚೆನ್ನಾಗಿರುತ್ತೆ ಟೇಸ್ಟ್ ಹುಣಸೆಹಣ್ಣು. ನೋಡಿ, ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೂ ಕಡಿಮೆ ಆಗುತ್ತೆ. ಪೈಲ್ಸ್ ಇರೋರ್ಗಂತೂ ಮೂಲಂಗಿ ಡೈಲಿ ತಿಂದರೆ ಏನು ಪ್ರಾಬ್ಲಮ್ ಇಲ್ಲ, ತುಂಬ ರುಚಿಯಾಗಿರುತ್ತೆ. ನಿಮ್ಗೆ ಹಾಗೆ ತಿನ್ನೋದಕ್ಕೆ ಖಾರ ಅಂದ್ರೂ ಇದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಮೊಸರು ಸೇರಿಸ್ಕೊಂಡು ತಿಂದ್ರೂ, ಮೊಸರಿಗಿಂತ ಮಜ್ಜಿಗೆ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಈ ವಿಧಾನದಲ್ಲಿ. Thank you friends.